ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ 13 ಡೇಸ್ ಆಗಿದೆ, ಒಂದು ವ್ಲಾಗ್ ಸಹ ಹಾಕೋಕ್ಕಾಗಿಲ್ಲ. ಹಾಕೋಕ್ಕಾಗಿಲ್ಲ ಮೀನ್ಸ್ ನನಗೆ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. Because ಯಾಕೆ ಅಂತಂದರೆ ನಾನು ಆ್ಯಕ್ಚುಲಿ ಮೇಕಪ್ ಕೋರ್ಸ್ಗೆ ಜಾಯ್ನ್ ಆಗಿದ್ದೆ. ಸೊ ಅದಕ್ಕೋಸ್ಕರ ನನಗೆ ಒಂದು ವ್ಲಾಗ್ ಮಾಡೋಕ್ಕಾಗಿಲ್ಲ. ಎಷ್ಟು ಬೇಜಾರಾಗ್ತಾಯಿತ್ತು ಅಂದರೆ ತುಂಬ ಬೇಜಾರಾಗೋದು. Because ಯೂಟ್ಯೂಬಲ್ಲಿ ಡೈಲಿ ವ್ಲಾಗ್ಸ್ ಅಥವಾ ಯಾವ್ದಾದ್ರು ಒಂದು ಟಿಪ್ಸ್ ಕೊಡೋ ಥರದ್ದು ವ್ಲಾಗ್ ಅವಾಗವಾಗ ಮಾಡ್ತಾನೇ ಇದ್ದೆ. ಪಾಪು ಇಟ್ಕೊಂಡು ಆ ಬ್ಯುಸಿಯಲ್ಲೂ. ಬಟ್ ಮೇಕಪ್ ಕ್ಲಾಸಿಗೆ ಜಾಯ್ನ್ ಆದಮೇಲೆ ನನಗೆ ಒಂದು ವ್ಲಾಗ್ ಸಹ ಮಾಡೋಕ್ಕಾಗಿರಲಿಲ್ಲ. ಸೊ ನಾನು ಡೀಟೇಲಾಗಿ ಅದ್ರ ಬಗ್ಗೆ ಹೇಳ್ತೀನಿ, ಯಾವ ರೀತಿ ಆಯಿತು, ಎಲ್ಲಿಗೆ ಹೋಗಿದ್ದೆ ನಾನು, ಯಾವ ಊರಲ್ಲಿ ಜಾಯ್ನ್ ಆಗಿದ್ದೆ ಅಂತ. ಆ್ಯಂಡ್ ಸೊ ನಿನ್ನೆ ಮೊನ್ನೆಯಿಂದನೂ ಟ್ರೈ ಮಾಡ್ತಾಯಿದ್ದೆ ವ್ಲಾಗ್ ಮಾಡಬೇಕು ಅಂತ. ಸೊ ಟೈಮ್ ಸಿಕ್ಕಿಲ್ಲ, ಇವತ್ತು ಟೈಮ್ ಮಾಡ್ಕೊಂಡಿದ್ದೀನಿ ಎಲ್ಲ ಕೆಲಸಗಳನ್ನ ಮುಗಿಸಿ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನೊಂದು ನಿಮಗೆ Ointment ಅಂದರೆ ಲಾಸ್ಟ್ ಟೈಮಲ್ಲಿ ಪೇಯ್ನ್ ಕ್ಲಿಯರ್ Ointment ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ. ಡೈಲಿ ವ್ಲಾಗ್ಸ್ ನನ್ನ ವ್ಲಾಗ್ಸ್ನ ಅಪ್ಡೇಟಾಗಿ ಯಾರ್ಯಾರು ನೋಡ್ತಾ ಇರ್ತೀರಾ ಅವ್ರಿಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ. ಸೊ ನಾನು ಹೇಳಿದ್ದೆ ಈ ಒಂದು Ointment ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ತುಂಬ ಕಮ್ಮಿ ಬಡ್ಜೆಟಲ್ಲಿ ತುಂಬ ಒಂದು ಗುಡ್ ರಿಸಲ್ಟ್ ಕೊಡುವಂಥ ಒಂದು Ointment ಇದೆ. ಆ್ಯಕ್ಚುಲಿ ಮೇಯ್ನಾಗಿ ಪೇಯ್ನ್ಗೋಸ್ಕರನೇ. ಸೊ ಈ ಕೈಕಾಲು ನೋವು ಅಥವಾ ಬೆನ್ನು ನೋವು, ಸೊಂಟ ನೋವು ಆ ಥರದ್ದೆಲ್ಲ ಇರುತ್ತಲ್ವ ಹೆಣ್ಮಕ್ಳಿಗೆ, ಕಾಲು ನೋವು ಆ ಥರದ್ದೆಲ್ಲ ತುಂಬ ಗಂಡು ಮಕ್ಳಿಗೂ ಇರುತ್ತೆ ಇವಾಗೆಲ್ಲ, ತುಂಬ ವಯಸ್ಸಾದವ್ರಿಗೆ ಎಲ್ರಿಗೂ. ಸೊ ಇದು ಒಂದು ಬೆಸ್ಟ್ ಬಜೆಟ್ ಫ್ರೆಂಡ್ಲಿ ಆ್ಯಂಡ್ ತುಂಬ ಬೇಗನೆ ಕ್ವಿಕ್ಕಾಗಿ ರಿಸಲ್ಟ್ ಕೊಡುತ್ತೆ. ಸೊ ನನಗಂತೂ ಈ ಒಂದು Ointment ತೊಗೊಂಡ್ಮೇಲೆ ತುಂಬ ಸಲ ಯೂಸ್ ಆಗಿದೆ. ಆ್ಯಕ್ಚುಲಿ ನನಗೂ ತುಂಬ ಕೈಕಾಲು ನೋವು ಓಡಾಡಿದಾಗ ಅಥವಾ ಸರ್ಟನ್ ಕೆಲವೊಂದು ಸಲ ಪರ್ಸ್ನಲ್ ಇಶ್ಯೂಸಿಂದನೂ ಸ್ವಲ್ಪ ಪ್ರಾಬ್ಲಮ್ಸ್ ಆಗುತ್ತೆ ಹೆಣ್ಮಕ್ಳಿಗೆ. ಸೊ ಅಂಥ ಟೈಮಲ್ಲೆಲ್ಲ ಈ ಒಂದು Ointment ತುಂಬ ಅಂದರೆ ತುಂಬ ಬೆಸ್ಟಾಗಿ ವರ್ಕ್ ಮಾಡುತ್ತೆ, ಬೇಗನೆ ಕ್ಯೂರ್ ಮಾಡುತ್ತೆ ಪೇಯ್ನ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ಇವತ್ತಿನ ವ್ಲಾಗ್ನ ಮಾಡಬೇಕು. ಆ್ಯಂಡ್ ಮೇಕಪ್ ಕೋರ್ಸಿನ ಬಗ್ಗೆ ನಾನು ಸ್ವಲ್ಪ ಎಲ್ಲ ನನ್ನ ಎಕ್ಸ್ಪೀರಿಯೆನ್ಸ್, ನಾನೇನಕ್ಕೆ ಹೋಗಿದ್ದೆ ಆ್ಯಂಡ್ ಏನೆಲ್ಲ ಆಯಿತು, ಇವಾಗ ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅನ್ನೋದು ಸಹ ನಾನು ನೆಕ್ಸ್ಟ್ ನಿಮಗೆ ಒಂದು ವ್ಲಾಗ್ ಅದಕ್ಕೋಸ್ಕರನೇ ತುಂಬ ಫ್ರೀ ಮಾಡಿಕೊಂಡು ಒಂದು ಟೈಮಲ್ಲಿ ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಆ್ಯಂಡ್ ಹೊಸದಾಗಿ ಯಾರಾದರೂ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿಗೆ ಎಲ್ರಿಗೂ ಒಂದು ಬಿಗ್ thanks ಹೇಳ್ತೀನಿ. ಆ್ಯಂಡ್ ನನಗೆ ಕ್ರೈಟೀರಿಯಾ ಬಂದುಬಿಟ್ಟು ಆಫ್ ಮಾನಿಟೈಸೇಷನ್ದು ಸಹ ಯಾವುದೇ ಪ್ರಾಬ್ಲಮ್ ಇಲ್ಲ. ಅಪ್ಲೈ ಮಾಡಿದ್ದೆ, ಯಾವುದೇ ಪ್ರಾಬ್ಲಮ್ ತುಂಬ ದಿನ ಆಯಿತು ಹಾಗಾಗಿ, ಬಟ್ ಅದರಿಂದ ಏನೂ ಯೂಸ್ ಇಲ್ಲ. ಸೊ ನನಗೆ ಇವಾಗ ಫುಲ್ ಕ್ರೈಟೀರಿಯಾ ಅಂದರೆ 4000 watch hours and 1K subscribers ಆಗಬೇಕಲ್ಲ. ನನಗೆ 1K subscribers criteria complete ಆಗಿದೆ. ಇನ್ನು 4000 ವಾಚ್ ಅವರ್ಸು ಇನ್ನೂ ಆಗಬೇಕು. ಸೊ ಆದಷ್ಟು ಇನ್ನು ಮುಂದೆ ಕೆಲವೊಂದು ವೀಡಿಯೋಸ್ಗಳನ್ನ ಅಪ್ಡೇಟಾಗಿ ಮಾಡ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ಕೊಂಡು ಹೋಗ್ತೀನಿ. ಆ್ಯಂಡ್ ಪಾಪುಗೆ ಇನ್ನೇನು ಒಂದು 15 ಡೇಸ್ ಬಂದರೆ 1 ಇಯರ್ ಆಗುತ್ತೆ. ಸೊ ಅದಂತೂ ತುಂಬ ಖುಷಿ ವಿಷಯ. ಆ್ಯಂಡ್ ಇವಾಗ ಸ್ವಲ್ಪ ಹೊರಗಡೆ ಎಲ್ಲ ಓಡಾಡೋದು ಇದೆ, ಕೆಲವೊಂದು ಫಂಕ್ಷನ್ಸ್ಗಳೆಲ್ಲ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಮುಂದಿನ ಡೇಸ್ಗಳು ಅಂತ. ಆ್ಯಂಡ್ ನಾನು ಆಲ್ಮೋಸ್ಟ್ ನನಗೆ ತುಂಬ ದಿವಸದಿಂದ ಆಸೆ ಇತ್ತು ಮೇಕಪ್ ಆರ್ಟಿಸ್ಟ್ ಆಗಬೇಕು, ಕಲಿಬೇಕು ಮೇಕಪ್ ಕೋರ್ಸ್ ಬಗ್ಗೆ ಅಂತ. ಸೊ ಅದಕ್ಕೆ ಇವಾಗ ಟೈಮ್ ಕೂಡ ಬಂತು ಆ್ಯಂಡ್ ನಾನು ಮುಗಿಸ್ಕೊಂಡಿದ್ದೀನಿ. ಆ್ಯಂಡ್ ಕೆಲವೊಂದು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನಾನು ಅದ್ರ ಬಗ್ಗೆ ಡೀಟೇಲಾಗಿ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ಯಾಕೆ ತಡ ಮಾಡೋದಲ್ವ. ಆ್ಯಂಡ್ ನನಗೆ ಸಪೋರ್ಟ್ ಮಾಡ್ತಾಯಿದ್ರಲ್ಲ ನಿಮ್ಮೆಲ್ರಿಗೂ ಒಂದು ಬಿಗ್ thanks. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಯಾರೋ ಎಲ್ಲೋ ಇರ್ತಾರೆ, ನಾವು ವೀಡಿಯೋಸ್ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅಂತಂದರೆ ಅದು ಚಿಕ್ಕ ಮ್ಯಾಟರ್ ಅಲ್ವೇ ಅಲ್ಲ. ಸೊ ನನಗಂತೂ ತುಂಬ ಖುಷಿ ಇದೆ ನಿಮ್ಮ ಸಪೋರ್ಟ್ಗೋಸ್ಕರ. ಆ್ಯಂಡ್ ತುಂಬ ಜನ ನಾನು ಬ್ಯುಸಿ ಇದ್ದಾಗ್ಲೂ ಸಹ ನಂಗೆ ಕಮೆಂಟ್ ಮಾಡಿ ಕೇಳಿದ್ದೀರ. ನಾನು ಆದಷ್ಟು ಎಲ್ರಿಗೂ ರಿಪ್ಲೈ ಮಾಡಿದ್ದೀನಿ ಕೆಲವೊಂದು ಟಿಪ್ಸ್ಗಳ ಬಗ್ಗೆ. ಸೊ ಮೇಕಪ್ ಕ್ಲಾಸಲ್ಲಿ ಇದ್ದಾಗ್ಲೂ ಕೆಲವೊಂದು ಸಲ ನಾನು ಫ್ರೀ ಟೈಮಲ್ಲಿ ಅಥವಾ ಬಸ್ಸಲ್ಲೆಲ್ಲ ಬರುವಾಗ ನೋಡಿದಾಗ ನಾನು ರಿಪ್ಲೈ ಕೊಟ್ಟಿದ್ದೀನಿ. ಒಬ್ಬೊಬ್ಬರಿಗೆ ಲೇಟಾಗಿ ರಿಪ್ಲೈ ಕೊಟ್ಟಿರ್ಬೋದು. ಸೊ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ತೀರಾ, ನನ್ನ ಸಬ್ಸ್ಕ್ರೈಬರ್ಸ್ ನನಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಬನ್ನಿ, ತುಂಬ ಅಂದರೆ ತುಂಬ ಗುಡ್ ರಿಸಲ್ಟ್ ಕೊಡುತ್ತೆ ಈ ಒಂದು ಪೇಯ್ನ್ ಕ್ಲಿಯರ್ Ointment. ಆ್ಯಂಡ್ ಇದು ಬಂದುಬಿಟ್ಟು ಮೋದಿ ಕೇರಲ್ಲಿ ಸಿಗುತ್ತೆ. ಜಸ್ಟ್ 25 ರುಪೀಸ್. ತುಂಬ ಅಂದರೆ ತುಂಬ ಕಮ್ಮಿ ಬಡ್ಜೆಟ್. ನಾವು ತುಂಬ ವೆರೈಟೀಸ್ಗಳಲ್ಲಿ ಮೂವ್ ಆಗಿರ್ಬೋದು ಆ್ಯಂಡ್ ಸ್ಪ್ರೇಗಳು, ಆಯಿಂಟ್ಮೆಂಟಸ್ ತುಂಬ ಕಾಸ್ಟ್ಲಿ ಇರುತ್ತೆ. ಎಲ್ರಿಗೂ ತುಂಬ ಜಾಸ್ತಿ ಕೊಟ್ಟು ತೊಗೊಳಕ್ಕಾಗಲ್ಲ ಅಂಥವ್ರಿಗೆ ಆ್ಯಂಡ್ ನಮ್ಮಂಥವ್ರಿಗೂ. ಇವನ್ ನಾನು ಕೂಡ ಈ ಒಂದು ಆಯಿಂಟ್ಮೆಂಟ್ನ ಪರ್ಚೇಸ್ ಮಾಡಿದ್ಮೇಲೆ ಹೊರ್ಗಡೆಯಿಂದ ಮೂವ್ ಆಗಲಿ ಅಥವಾ ಥರದ್ದು ಯಾವುದನ್ನು ತೊಗೊಂಡಿಲ್ಲ. ಸೊ ಯಾಕೆ ತಡ ಮಾಡೋದಲ್ವ, ಸೊ ಬೇಗ ತಿಳಿಸ್ಕೊಡ್ತೀನಿ ಬನ್ನಿ. ಇದು ಬಂದುಬಿಟ್ಟು ಈ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಮುಂದೆ ಮೋದಿ ಕೇರ್ ಸ್ಟೋರ್ಸ್ ಇರುತ್ತೆ ಅಥವಾ ಸಪ್ರೇಟಾಗಿ ಇರುತ್ತೆ. ಈ ಮೋದಿ ಪ್ರಧಾನಮಂತ್ರಿ ಮೋದಿ ಕಡೆಯವ್ರಿಂದ ಇವಾಗ ಆಗಿರೋದಲ್ವ. ಸೊ ಹಾಗಾಗಿ ಇದು ಬಂದುಬಿಟ್ಟು Ointment ಬಂದು diclofenac sodium, linseed oil, methyl salicylate and menthol gel ಅಂತ. ಇದು ನೋಡ್ಕೊಳ್ಳಿ. ಇದು ನಾನು ಒಂದು ಫೋಟೋನ ಸಹ ತಂಬ್ಲೈನಲ್ಲಿ ಆ್ಯಡ್ ಮಾಡ್ತೀನಿ. ಆ್ಯಕ್ಚುಲಿ ಇದು ಕ್ಲಿಯರಾಗಿ ಕಾಣಿಸ್ತಿಲ್ಲ ಅಂದ್ಕೊಳ್ತೀನಿ. ಈ ರೀತಿ ಒಂದು ಟ್ಯೂಬ್ ಇದು. ಆ್ಯಕ್ಚುಲಿ ನೆಟ್ ವೆಯ್ಟ್ ಬಂದುಬಿಟ್ಟು 30 ಗ್ರಾಮ್ ಇರುತ್ತೆ. ಜಸ್ಟ್ ಫಾರ್ ರುಪೀಸ್ 25 ರುಪೀಸ್ ಅಷ್ಟೇ. ಅದು ಯಾಕೋ ಬೆಳಕು ಕಿಟಕಿಯಿಂದ ರಿಫ್ಲೆಕ್ಟ್ ಆಗ್ತಿದೆ, ಅದಕ್ಕೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಆ್ಯಂಡ್ ನೆಕ್ಸ್ಟು ಇದನ್ನು ಮಕ್ಕಳಿಂದ ದೂರ ಇಡಿ. ಯೂಸ್ ಮಾಡಿದ ಮೇಲೆ ನೆಕ್ಸ್ಟು ನೀವು ನೀಟಾಗಿ ಕ್ಯಾಪ್ನ ಟೈಟಾಗಿ ಕ್ಲೋಸ್ ಮಾಡಿ ಇಡಬೇಕು. ಆ್ಯಂಡ್ ನೆಕ್ಸ್ಟು ಬಂದುಬಿಟ್ಟು ಇದು ಅದರಲ್ಲಿ ತುಂಬ ಕಂಪೋಸಿಷನ್ಸ್ನ ಆ್ಯಡ್ ಮಾಡಿದ್ದಾರೆ. ತುಂಬ ಬೇಗ ರಿಲೀಫ್ ಮಾಡುತ್ತೆ ಪೇಯ್ನ್ ಇದ್ದರೆ. ಈವನ್ ನಾನು ನನ್ನ ಹಸ್ಬೆಂಡ್ ಲೋಹಿತ್ ಅವ್ರಿಗೂ ಸಹ ಕಾಲು ನೋವು ಥರದ್ದೆಲ್ಲ ಇದ್ದಾಗ ನಾನು ಇದನ್ನು Ointment ಅಪ್ಲೈ ಮಾಡ್ತೀನಿ. ಆ್ಯಂಡ್ ನನಗೂ ತುಂಬ ಚೆನ್ನಾಗಿ ನಿದ್ದೆ ಎಲ್ಲ ಬರುತ್ತೆ. ನೈಟ್ ಪೇಯ್ನ್, ಈಗ ಸೊಂಟ ನೋವು, ಬೆನ್ನು ನೋವು ಆ ಥರದ್ದೆಲ್ಲ ಕಾಮನ್. ಈಗ ಪಾಪುಗೆಲ್ಲ ಫೀಡ್ ಮಾಡಿಸ್ತಿರ್ತೀವಿ ಆ್ಯಂಡ್ ಒಂದೇ ಸೈಡ್ ಮಲ್ಕೊಂಡಿರಬೇಕು. ಆ್ಯಂಡ್ ಕೆಲವೊಂದು ಸಲ ಟ್ರಾವೆಲ್ ಮಾಡಿದಾಗ, ಇವಾಗಂತೂ ನಾನು ಮೇಕಪ್ ಕೋರ್ಸ್ಗೆ ಬಸ್ಸಲ್ಲಿ ಹೋಗ್ತಾಯಿದ್ದೆ, ಬಸ್ಸೆಲ್ಲ ಫುಲ್ ರಶ್ ಇತ್ತು, ನಿಂತ್ಕೊಂಡು ಹೋಗೋದು ನಿಂತ್ಕೊಂಬರೋದು ಆ ಥರದ್ದೆಲ್ಲ ಆಗ್ತಿತ್ತು. ನಾನು ತುಂಬ ಟ್ರಾವೆಲ್ ಕಮ್ಮಿ, 1.5 ಇಯರ್ ಆಯಿತು. ಸೊ ಆಲ್ಮೋಸ್ಟ್ ಬೈಕಲ್ಲಿ ಹೋಗ್ತಿದ್ವಿ, ಇಲ್ಲಾಂದರೆ ಕಾರಲ್ಲಿ ಆ ಥರದ್ರಲ್ಲೆಲ್ಲ ಹೋಗ್ತಿದ್ವಿ. ಬಿಟ್ಟರೆ ನಾನು ಬಸ್ ಜರ್ನಿ ಮಾಡೇ ಇಲ್ಲ. ಸೊ ನನಗೆ ಬಸ್ ಅಂದ್ರೂ ಆಗಲ್ಲ, ವಾಮಿಟ್ ಸೆನ್ಸೇಷನ್ ಆಗುತ್ತೆ, ವಾಮಿಟ್ ಆಗೋದು, ಸುಸ್ತಾಗೋ ಥರದ್ದೆಲ್ಲ ಆಗುತ್ತೆ. ಆ್ಯಂಡ್ ಜನ ಸ್ಮೆಲ್ ಬಸ್ಸಿಂದು ಅಂದರೆ ಆಗೋದೇ ಇಲ್ಲ. ಸೊ ಆ ಟೈಮಲ್ಲೆಲ್ಲನೂ ನನಗೆ ತುಂಬ ಯೂಸ್ ಆಯಿತು. ರೆಗ್ಯುಲರಾಗಿ ಅಪ್ಲೈ ಮಾಡ್ತಾಯಿದ್ದೆ ಕಾಲಿಗೆಲ್ಲನೂ, ತುಂಬ ಅಷ್ಟು ಪೇಯ್ನ್ ಇರೋದು. ಆ್ಯಂಡ್ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ನೀವು ಒಂದು ಸಲ ತೊಗೊಳ್ಳಿ. 25 ರುಪೀಸಲ್ಲಿ ನಿಮಗೆ 250 ರುಪೀಸ್ ನಾವೇನು ಹೊರಗಡೆ Ointment ತೊಗೊತೀವಿ ಅಷ್ಟಕ್ಕಿಂತ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಇದು ಬಂದುಬಿಟ್ಟು ಲೈಕ್ ನಾರ್ಮಲಾಗಿ ಎಲ್ಲ Ointment ಇರುತ್ತಲ್ಲ ಆ ರೀತಿ ಇರುತ್ತೆ. ಸೊ ನೋಡಿ, ಈ ರೀತಿ ವೈಟ್ ಕಲರ್ದು. ಇದನ್ನು ಅಪ್ಲೈ ಮಾಡಿದಾಗ ಏನೋ ಒಂಥರ ಈ ಸ್ವಲ್ಪ ಉರಿಯೋ ಥರ ಆಗುತ್ತಲ್ಲ ಆ ಥರ, ಅಥವಾ ಲೈಕ್ ಪೇಯ್ನ್ ಎಲ್ಲ ರಿಲೀಫ್ ಮಾಡುತ್ತಲ್ಲ ಆ ಟೈಮಲ್ಲೇ ಆಗುತ್ತಲ್ಲ, ಆ ರೀತಿ ಇದು ಅಪ್ಲೈ ಮಾಡ್ಕೊಂಡಾಗ ಏನೋ ಒಂಥರ ಸೆನ್ಸ್ ಆಗುತ್ತೆ, ಸ್ಮೆಲ್ ಆಗಲಿ ಅದೆಲ್ಲನೂ ತುಂಬ ಚೆನ್ನಾಗಿ ಪೇಯ್ನ್ ಬೇಗ ರಿಲೀಫ್ ಆಗುತ್ತೆ. ನನಗಂತೂ ತುಂಬ ಹೆಲ್ಪ್ ಆಗಿದೆ. ಸೊ ನನ್ನಂಥ ಎಷ್ಟೋ ಜನಕ್ಕೆ ಯೂಸ್ ಆಗಲಿ Ointment ಅನ್ನೋದು ನನಗೆ ಒಂದು ತಿಳಿಸ್ಕೊಡ್ಬೇಕು ಈ Ointment ಬಗ್ಗೆ ಅಂತ ಇತ್ತು. ಸೊ ಅದಕ್ಕೋಸ್ಕರ ಇವತ್ತು ಯಾವುದೇ ರೀತಿ ಬೇರೆ ವ್ಲಾಗ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಪಾಪು ಮಲಗಿದ್ದಾನೆ, ಬೇಗ ನಾನು ತಿಳಿಸ್ಕೊಡೋಣ. ಇದೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ ವೀಡಿಯೋ ಆಗಲಿ ಅನ್ನೋ ರೀಸನ್ಗೆ ನಾನು ಇವತ್ತು ವ್ಲಾಗ್ನ ಮಾಡ್ತೀನಿ. ಅರೌಂಡ್ ನಾನು ಕ್ಲಿಕ್ ಮಾಡಿ ತೋರಿಸ್ತೀನಿ. ಹಾಂ ನೋಡಿ, ಈ ರೀತಿ ಇದು ಒಂದು Ointment, ಅದು ಸ್ವಲ್ಪ ರಿಫ್ಲೆಕ್ಟ್ ಆಗ್ತಿದೆಯಲ್ಲ, ಸೊ ಹಾಗಾಗಿ ಅಷ್ಟು ಗೊತ್ತಾಗ್ತಿಲ್ಲ. ಆ್ಯಂಡ್ ತುಂಬ ಚೆನ್ನಾಗಿದೆ, ಒಂದು ಸಲ ಮಸ್ಟಾಗಿ ಟ್ರೈ ಮಾಡಿ. 25 ರುಪೀಸ್ಗೆ ಇಷ್ಟು ಒಳ್ಳೆ Ointment ಸಿಗುತ್ತೆ ಅಂದರೆ ನಿಜವಾಗ್ಲೂ ನಂಬಕ್ಕಲ್ಲ. ಔಟ್ಸೈಡಲ್ಲಿ ಸ್ಟೋರ್ಗಳಲ್ಲಿ ಸಿಗೋದೇ ಇಲ್ಲ, ಬೇರೆ ಕ್ವಾಲಿಟಿ ಅದು. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ಮೋದಿ ಕೇರಲ್ಲಿ ಸಿಗುತ್ತೆ ಎಲ್ಲ ಕಡೆ. ಹೋಬ್ಳಿ ಆ್ಯಂಡ್ ಹೋಬ್ಳಿ I think ಹೋಬ್ಳಿಗಳಲ್ಲಿ ಇರುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ತಾಲೂಕು ಲೆವೆಲಲ್ಲೆಲ್ಲನೂ ಜಿಲ್ಲೆ ಲೆವೆಲ್ಗಳಲ್ಲಿ ಸ್ಟೋರ್ ಇರುತ್ತೆ ಮೋದಿ ಕೇರ್ ಅವ್ರದ್ದು. ತುಂಬ ಲಾಟ್ ಆಫ್ ಪೇಯ್ನ್ ಕ್ಲಿಯರ್ ಆಯಿಂಟ್ಮೆಂಟ್ಸ್ಗಳಾಗಲಿ ಆ್ಯಂಡ್ ಟಾನಿಕ್ಗಳಾಗಲಿ ಎಲ್ಲನೂ ಅವೈಲೇಬಲ್ ಇರುತ್ತೆ. ಡಾಕ್ಟರ್ ಸಜೆಸ್ಟ್ ಮಾಡಿದಾಗ ನೀವು ಟಾನಿಕ್ಗಳೆಲ್ಲ ತಗೊಳ್ಳಿ. ಬಟ್ ಈ ಒಂದು ಪೇಯ್ನ್ ಕ್ಲಿಯರ್ ಆ್ಯಕ್ಚುಲಿ ಇದನ್ನು ನಮ್ಮ ಅಮ್ಮಂಗೆ ಕೈ ನೋವಿತ್ತು, ಸೊ ಅವ್ರಿಗೆ ಕೊಟ್ಟಿದ್ದರು. ಇರಲಿ ಅಂತ ನಾನು ತೊಗೊಂಬಂದಿದ್ದೆ. ನಿಜವಾಗ್ಲೂ ಎಷ್ಟು ಹೆಲ್ಪ್ ಆಯಿತು ತೊಗೊಂಬಂದಿದ್ದಕ್ಕೆ ಅಂದರೆ, ನಾನು ತುಂಬ ಜನಕ್ಕೆ ನಮ್ಮ ರಿಲೇಟಿವ್ಸಲ್ಲಿ ಅಜ್ಜಿದಿರೋ ಅವರೆಲ್ಲರೂ ಇರ್ತಾರಲ್ಲ, ಅವರೆಲ್ಲರೂ ಕೈಕಾಲು ನೋವು ಆ ಥರದ್ದೆಲ್ಲ ಅಂದಾಗ ನಾನು ಆ್ಯಕ್ಚುಲಿ ಒಂದು 2-3 ಏನೋ ತರಿಸಿದ್ದೆ ಲೋಹಿಯವ್ರ ಜೊತೆ. ಸೊ ನಮ್ಮ ಅಜ್ಜಿ ಅವ್ರಿಗೂ ಸಹ ಒಂದು ಕೊಟ್ಟು ಕಳಿಸಿದ್ದೀನಿ. ಸೊ ತುಂಬ ಜನಕ್ಕೆ ಸಜೆಸ್ಟ್ ಮಾಡ್ತೀನಿ, ನೀವು ಸಹ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಖುಷಿ ಆಗುತ್ತೆ, ಬೇಗ ಪೇಯ್ನ್ ರಿಲೀಫ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವ್ಲಾಗಲ್ಲಿ ಹೊಸ ಕಂಟೆಂಟ್ ಜೊತೆ ಸಿಗ್ತೀನಿ ಇನ್ಫಾರ್ಮೇಟಿವ್ ವೀಡಿಯೋದಲ್ಲಿ. ಆ್ಯಂಡ್ ಹೀಗೆ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮಗೂ ಯೂಸ್ ಆಗುತ್ತೆ. ಆ್ಯಂಡ್ ಯಾರೆಲ್ಲ ಯೂಸ್ ಮಾಡ್ಕೊಳ್ತಾರೆ ಈ ರೀತಿ ಪ್ರಾಡಕ್ಟ್ಸ್ಗಳನ್ನ, ಸೊ ಅಂಥವ್ರಿಗೂ ಸಹ ವೀಡಿಯೋನ ಶೇರ್ ಮಾಡ್ತಾಯಿರಿ, ಅವ್ರಿಗೂ ಹೆಲ್ಪ್ ಆಗಲಿ ಅಂತ ಕೇಳ್ಕೊಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ. ನಿಜವಾಗ್ಲೂ 13 ಡೇಸ್ ಆಯಿತು, ಅಷ್ಟು ಕಂಫರ್ಟೇ ಆಗ್ತಿಲ್ಲ ಮಾತಾಡೋದಕ್ಕೆ, ಫ್ಲೋ ಬಿಟ್ಟೋಗ್ಬಿಟ್ಟು. ಆ್ಯಂಡ್ ಏನಿಲ್ಲ, ಒಂದು 2-3 ಡೇಸ್ ಇನ್ನೊಂದು 2 ವ್ಲಾಗ್ ಮಾಡೋಷ್ಟರಲ್ಲಿ ಕನೆಕ್ಟ್ ಆಗಿಬಿಡ್ತೀನಿ ಬೇಗ. ಅಷ್ಟೇ, ಇನ್ನೇನು ಹೇಳೋದು ಇವತ್ತಿನ ವ್ಲಾಗ್. ನೆಕ್ಸ್ಟು ವ್ಲಾಗಲ್ಲಿ ನನಗೂ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾ ಇದ್ದೀರಾ ನನ್ನ ಮೇಕಪ್ ಕೋರ್ಸ್ ಬಗ್ಗೆ, ಸ್ವಲ್ಪ ಬೇಕಾದರೆ ನಾನು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ ಅದ್ರ ಬಗ್ಗೆ. ನನಗೊಂದು ಪ್ರಾಕ್ಟೀಸ್ ಚೆನ್ನಾಗಾಯಿತು ಅಂತ ಹೇಳ್ಬೋದು. ನೋಡೋಣ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಯಾರಿಗಾದ್ರೂ ಮೇಕ್ ಓವರ್ ಎಲ್ಲ ಬೇಕು ಅಂತಂದರೆ ನನ್ನ ಸಬ್ಸ್ಕ್ರೈಬರ್ಸ್ ಇರ್ತೀರಲ್ವ, ಸೊ ನೋಡೋಣ. ನಾನು ಸಹ ಟ್ರಾವೆಲಿಂಗಲ್ಲಿ ಇವಾಗ ಸ್ವಲ್ಪ ಮಾಡಬೇಕು ಅಂದ್ಕೊಳ್ತೀನಿ. ಯಾರಿಗಾರು ಇನ್ ಕೇಸ್ ಆ ಥರದ್ದು ಯಾವ್ದಾದ್ರು ಫಂಕ್ಷನ್ಸ್ಗಳು ಆ ಥರದ್ದೆಲ್ಲ ಇದ್ದರೆ ಬೇಕಾದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, DM ಮಾಡಿ, ಕ್ವೈರೀಸ್ ಹಾಕಿ, ನಾನು ಆದಷ್ಟು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ take care, bye, lots of love, thank you so much.